ಕೊಗನೂರಿಗೆ ಅನ್ಯಾಯ ಮಾಡಲ್ಲ ಎಂದ ತಹಸೀಲ್ದಾರ್ ಅನಿಲ್ ಬಡಿಗೇರ್. ತಾಲೂಕಿನ ಕೊಗನೂರಿಗೆ ಅನ್ಯಾಯ ಮಾಡಲ್ಲ, ಪ್ರಾಮಾಣಿಕತೆಯಿಂದ ಸಮಸ್ಯೆಯನ್ನ ಬಗೆಹರಿಸಲು ಕೆಲಸ ಮಾಡುತ್ತೇನೆ. ಕೊಗನೂರು ಚುನಾವಣೆ ಬಹಿಷ್ಕಾರ ಹಿಂಪಡೆಯಿರಿ ಎಂದು ಶಿರಹಟ್ಟಿ ತಹಸೀಲ್ದಾರ್ ಗ್ರಾಮಸ್ಥರ ಮನವೊಲಿಸಿದರು. ಇಂದು ಜಿಲ್ಲೆಯ ಸಿಪಿಒ ಶಿರಹಟ್ಟಿ ತಹಸೀಲ್ದಾರ್ ಅನಿಲ್ ಬಡಿಗೇರ್ ಹಾಗೂ ಎಆರ್ಒ ತಾಲೂಕು ನಿರ್ವಾಹಕ ಅಧಿಕಾರಿ ಹಾಗೂ ಇತರೆ ಸಂಬಂಧಪಟ್ಟ ಅಧಿಕಾರಿಗಳು ಕೊಗನೂರು ಪಂಚಾಯಿತಿಗೆ ಭೇಟಿ ಕೊಟ್ಟು ಸಂಧಾನದ ಸಭೆ ನಡೆಸಿದರು. ಸಭೆಯಲ್ಲಿ ಊರಿನ ಮುಖಂಡರು ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ ಸೇರಿದ್ರು. ಎಲ್ಲರ ಸಮ್ಮುಖದಲ್ಲಿ ಶಿರಹಟ್ಟಿ ತಹಸೀಲ್ದಾರ್ ಅನಿಲ್ ಬಡಿಗೇರ್ ಅವರು ಕೊಗನೂರಿಗೆ ಅನ್ಯಾಯ ಮಾಡೋದಿಲ್ಲ, ಈ ಗ್ರಾಮ ಠಾಣಾ ಸಮಸ್ಯೆಯನ್ನ ಪ್ರಾಮಾಣಿಕತೆಯಿಂದ ಬಗೆಹರಿಸುತ್ತೇನೆ, ಅದಕ್ಕಾಗಿ ಸಂಬಂಧಪಟ್ಟ ತಂಡವನ್ನ ರಚನೆ ಮಾಡಿದ್ದೇನೆ, ಈ ಸಮಸ್ಯೆಯನ್ನ ಹಿಂಬಾಲಿಸಿ ಸಮಸ್ಯೆಯನ್ನು ಬಗೆಹರಿಸುವ ಸೂಚನೆ ವ್ಯಕ್ತಪಡಿಸಿದರು. ಸಮಸ್ಯೆಗೆ ಸಂಬಂಧಪಟ್ಟ ದಾಖಲೆಗಳನ್ನ ಶೋಧಿಸಿ ಆದಷ್ಟು ಬೇಗ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸುತ್ತೇನೆ, ಮತ್ತೆ ನನ್ನ ಆಡಳಿತಾವಧಿಯಲ್ಲಿ ನಾನೇ ಇದ್ದರೆ ನನ್ನ ಸಮ್ಮುಖದಲ್ಲಿ ಹಕ್ಕು ಪತ್ರಗಳನ್ನ ವಿತರಣೆ ಮಾಡುತ್ತೇನೆ ಎಂದು ಗ್ರಾಮಸ್ಥರಲ್ಲಿ ಕೇಳಿಕೊಂಡರು. ತಹಸೀಲ್ದಾರ್ ಮಾತಿಗೆ ಗ್ರಾಮಸ್ಥರು ನಂಬಿಕೆಯನ್ನ ಇಟ್ಟು ಚುನಾವಣೆ ಮತದಾನ ಬಹಿಷ್ಕಾರವನ್ನ ಹಿಂಪಡೆದಿದ್ದಾರೆ. ಹಾಗೆ ಸಭೆಯಲ್ಲಿ ಸಿಪಿಒ ಅವರು ಇತರೆ ಸಮಸ್ಯೆಗಳಿಗೆ ಸ್ಪಂದನೆಯನ್ನ ನೀಡಿದರು. Basavaraj Navalgund, N K S T V four news, Shirahatti.
ನಾವು ಸಕ್ಸಸ್ ಮಾಡಿದ್ರು ಅಂತಂದ್ರ ಈಗ ಈಗ ಏನು ಒಂದೊಂದು ಕ್ಲೂ ಸಿಕ್ಕಂಗೆ ನಮಗೆ ಅವೆಲ್ಲ.
ನಮಗೂ ಖುಷಿ ಅನಿಸ್ತದೆ.
ಈ ಡೇಟ್ ಐತಪ್ಪ, ಈ ಡೇಟ್ ಮೇಲೆ ಈ ನಂಬರ್ ಮೇಲೆ ಹುಡುಕಾಡ್ಬೋದು. ಆಮೇಲೆ ಇನ್ನೊಂದಂದ್ರೆ ಅವಾಗ ಧಾರವಾಡ ಡಿಸ್ಟಿಕ್ ಆಯ್ತು, ಎ ಸಿ ಅವ್ರು ಅವಾಗ ಅಲ್ಲಿದ್ರು. ಹಳೆಯ ರೆಕಾರ್ಡ್ ಈಗ ಅರವತ್ತು ಅರವತ್ತೈದು ವರ್ಷದ ಲೆಕ್ಕದಿದ್ರು. ಆ ರೆಕಾರ್ಡ್ನಾಗ ಹೋಗಿ ಹುಡುಕಾಡ್ಬೇಕು ನಾವೀಗ.
ಎರಡು ಸಾವಿರದ ಹದಿನಾಲ್ಕು.
ಆಮೇಲೆ ಈಗ ಒಂದ್ ನಿಮಿಷ ಲೆಟರ್ ಕೊಟ್ಟು ಕೂತ್ರೆ ಅದ್ರ ರೆಕಾರ್ಡ್ ಬರುದಿಲ್ಲ. ಈಗ ನಿಮ್ದು ಹೆಂಗಾಗಿತ್ತಲ್ಲ ಹಂಗ ಪರಿಸ್ಥಿತಿ ಎಲ್ಲ ಕಡೆನೂ. ನಾವ ಎ ಸಿ ಆಫೀಸ್ಗೆ ಹಾಕ್ಬೋದು, ಧಾರವಾಡ ಎಸ್ ಎಲ್ ಎ ಹೋಗಿ ಲೆಟರ್ ಬರೀಬೋದು, ಇಂಥ ನಂಬರ್ದ ಇದ್ರ ಮಾಹಿತಿ ಕಳಿಸ್ರಿ ಅಂತ ಹೇಳಿ, ಅದು ಬರೋದಿಲ್ಲ. ಅದು ಫಾಲೋ ಅಪ್ ಮೊನ್ನೆನ ಮೊನ್ನೆದು ನೀವು ಕೊಟ್ಟ ನಂತರ ನಮ್ಮಿಂದನೂ ಏನೋ ಆಗಿರ್ಬೋದು, ಅಥವಾ ನೀವು ಫಾಲೋ ಅಪ್ ಮಾಡೋದಕ್ಕೆ ನಿಮ್ಮಿಂದನೂ ತಪ್ಪಾಗಿರ್ಬೋದು. ಈಗ ಏನ್ ಮಾಡ್ಬೇಕಂದ್ರೆ ಇಬ್ರು ಕೂಡಿ ಪ್ರಯತ್ನ ಮಾಡ್ಬೇಕು. ಈಗ ನಾವು ಅದಕ್ಕಾಗಿ ಬೆನ್ನ ಹತ್ತಿದ್ದೇವೆ, ಹೌದಾ? ಈಗ ಅದಕ್ಕಾಗಿ ಬೆನ್ನ ಹತ್ತಿದ್ದೇವೆ. ನಾವು ಏನ್ ಡಾಕ್ಯುಮೆಂಟ್ ಹುಡುಕಾಡಕ್ ಸಾಧ್ಯ ಐತಿ ನಾವು ಮಾಡ್ತೀವಿ. ನಿಮ್ ಕಡೆಯಿಂದ ಏನೈತಿ ನೀವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ರಿ, ನೀವು ಬರ್ರಿ ಇವ್ರ ಜೊತೆಗೆ, ಇವ್ರ ಜೊತೆಗೆ ಬರ್ರಿ. ಇವ್ರು ಬಂದಾಗ ಇಲ್ಲ ಅಲ್ಲಿ ಐತಿ ಇಲ್ಲಿ ಐತಿ ಅಂದಾಗ ತಾವು ಕೈ ಜೋಡಿಸ್ರಿ, ಹೋಗ್ರಿ ಒಂದ್ ಸ್ವಲ್ಪ ಅವ್ರ ಜೊತೆಗೆ ರೆಕಾರ್ಡ್ ರೂಮ್ನಾಗ ಹುಡುಕ್ಯಾಡ ಏನಾದ್ರು ಪ್ರಯತ್ನ ಮಾಡೋಣ. ಎಲ್ಲರೂ ಕೂಡಿ ಅದಕ್ಕೊಂದು ಅಂತ್ಯ ಇದು ಕೂಡಿಸ್ಬೇಕು. ಮನೆ ಅಂತೂ ಕಟ್ಟಿದ್ ಪಕ್ಕ ಐತೆ, ಮನೆಗಳು ಅದಾವ. ಆಮೇಲೆ ಇದು ಅಕ್ವೈರ್ ಆಗಿದ್ದಂತೂ ಪಕ್ಕ ಐತೆ. ಅಕ್ವೈರ್ ಆಗಿದ್ದಕ್ಕ ನೀವು ಯಾರ್ಯಾರು ಅಕ್ವೈರ್ ಅದಾರಿ, ನೀವೆಲ್ಲರೂ ಈ ನಮೂನೆ ಒಳಗೆ ಅರ್ಜಿ ಕೊಡಂತ ಹೇಳಿದೈತಿ. ಆ ನಮೂನೆ ಒಳಗ ಎಲ್ಲ ರೆಡ್ಡಿ, ಹನುಮ ರೆಡ್ಡಿ ಯಾರು ಹಾ ಇವ್ರು ಇವ್ರ ಒಂದೊಂದು ಅರ್ಜಿ ಕೊಡ್ಬೇಕಾಗಿರ್ತೈತಿ. ನೀವು ಯಾರ್ಯಾರು ಕಬ್ಜಾ ಒಳಗಿದ್ದೀರಿ, ಆ ಕಬ್ಜಾದಾಗಿದ್ದವ್ರು ನೀವು ಒಂದು ಅರ್ಜಿ ಕೊಡಬೇಕು. ಆ ಪ್ರಕಾರ ನಕ್ಷೆ ಇರ್ತೈತಿ, ನಕ್ಷೆ ಪ್ರಕಾರ ಹಕ್ಕು ಪತ್ರ ನೀವು ವಿತರಣೆ ಮಾಡ್ಬೇಕಾಗಿತ್ತು ಅವಾಗ, ಹೌದಾ? ಇದ್ರ ಪ್ರಕಾರ ಅನಸ್ಥಿತಿ ನಮಗದು ವಸತಿ ಉದ್ದೇಶಕನ ಆಗಿತ್ತು ಅಂತ ಹೇಳಿ ಇದು ಇಷ್ಟೆಲ್ಲ ರೆಡಿ ಆಗಿತ್ತಪ್ಪ ಅಂದ್ರೆ ವಸತಿ ಉದ್ದೇಶಕನ ಆಗಿತ್ತು. ಈಗ ಇದನ್ನ ನಾವು ಇಟ್ಕೊಂಡು.